ಎಲ್ರಿಗೂ ನಮಸ್ಕಾರ ಇಂದಿನ ಈ ಒಂದು ಪ್ರಮುಖವಾದಂತಹ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸಿರ್ತಕ್ಕಂಥ ಆಸೀನ ಆಗಿರತಕ್ಕಂತ ಎಲ್ಲ ಹಾಗೆ ಇವತ್ತು ಜಿಲ್ಲೆಯಿಂದ ಮೂಲ ಮೂಲೆಯಿಂದ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರ ತಿಳಿಸ್ತಾ ಮಾಧ್ಯಮದ ಸ್ನೇಹಿತರುಗಳೇ ಪಕ್ಷಾಂತರ ನೌ ಇಟ್ಸ್ ಆಲ್ಮೋಸ್ಟ್ ಎ ವೆಲ್ ಅಕ್ಸೆಪ್ಟೆಡ್ ಫೆನಾಮಿನಾ ಜನ ಒಪ್ಕೊಳ್ಳಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ರಾಜಕೀಯ ಪಕ್ಷಗಳು ಜನ ಒಪ್ಕೊಳ್ಳೋಕ್ಕೆ ಶುರು ಮಾಡಿದ್ದಾರೆ ಆದರೆ ಭಾಳ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಅನ್ನೋ ಒಂದು ಆ ಒಂದು ಮನಸ್ಥಿತಿಯಿಂದ ನಾನು ಪಕ್ಷಾಂತರಗಳನ್ನು ಮಾಡಿ ನನ್ನ ಮನಸ್ಸಿಗೆ ನೋವಾಗಿದೆ ನಾನು ಪಕ್ಷಾಂತರ ಮಾಡಿರ್ತಕ್ಕಂಥದ್ದು ನನಗೆ ಮುಜುಗರ ತಂದಿದೆ ನನ್ನ ಮನಸ್ಸಿಗೆ ನೋವಾಗಿದೆ ನನ್ನನ್ನು ಇಷ್ಟಪಡ್ತಕ್ಕಂಥ ಜನ ನನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿರ್ತಕ್ಕಂಥ ಸದಪ್ಯ ಸದಭಿಪ್ರಾಯ ಇಟ್ಕೊಂಡಿರ್ತಕ್ಕಂಥ ಜನ ಮತ್ತು ನಮ್ಮ ನಾಯಕರುಗಳ ಮನಸ್ಸುಗಳಿಗೆ ಮತ್ತೆ ಜನತೆಗೆ ನಾನು ನೋವು ಮಾಡಿದ್ದೀನಿ ಅದಕ್ಕಾಗಿ ನಾನು ಸಾರ್ವಜನಿಕವಾಗಿ ಇವತ್ತು ಅವ್ರ ಕ್ಷಮೆ ಕೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಪಕ್ಷಾಂತರ ನಾನು ಯಾವತ್ತೂ ಕೂಡ ಏನಾದರೂ ಅಧಿಕಾರ ತಗೊಂಡ್ಬಿಡ್ಬೇಕು ಅಂತ ಮಾಡಲಿಲ್ಲ ಚುನಾವಣೆಗೆ ನಿಲ್ಲಬೇಕು ಅನ್ನೋ ದೃಷ್ಟಿಯಿಂದಲೇ ಮಾಡಿದ್ದಷ್ಟೇ ಆದರೆ ಅದರಲ್ಲೂ ಕೂಡ ನಾನು ವಿಫಲನಾಗಿದ್ದೀನಿ ಆದರೆ ಅಂತಿಮವಾಗಿ ಹತ್ತು ವರ್ಷಗಳ ಕಾಲ ಜಿಲ್ಲೆನಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಹತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಿಂದ ಶಾಸಕನಾಗಿ ಐದು ವರ್ಷಗಳ ಕಾಲ ಲೋಕಸಭಾ ಸದಸ್ಯನಾಗಿ ಕಾಂಗ್ರೆಸ್ ಪಕ್ಷದಿಂದ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡ್ತಕ್ಕಂಥದ್ದು ಮತ್ತೆ ರಾಜ್ಯದಲ್ಲಿ ಸಾರ್ವಜನಿಕ ಬದುಕಿನಲ್ಲಿ ನನಗೇನಾದರೂ ಕೂಡ ಒಂದು ಗುರುತನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ನಾನು ನಲವತ್ನಾಲ್ಕು ಜನ ಕೇವಲ ನಲವತ್ನಾಲ್ಕು ಜನ ಇವತ್ತು ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಂಥ ಸಂದರ್ಭದಲ್ಲಿ ನನಗೊಂದು ಅವಕಾಶವನ್ನು ಮಾಡಿಕೊಟ್ಟಂಥ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳು ನಾ ಇವತ್ತು ನಮಗೆ ಅಲ್ಲಿ ದೆಹಲಿಯ ಮಟ್ಟದಲ್ಲೂ ಕೂಡ ಒಬ್ಬ ಲೋಕಸಭಾ ಸದಸ್ಯನಾಗಿ ಪರ್ಫಾರ್ಮ್ ಮಾಡಲಿಕ್ಕೆ ನಮಗೊಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ರು ಆದರೆ ದುರಾದೃಷ್ಟವಶಾತ್ ನನಗೆ ನಾನು ನಿಲ್ಲಕ್ಕಾಗಲಿಲ್ಲ ಹಾಗಾಗಿ ನಾನು ಪಕ್ಷಾಂತರ ಮಾಡಿದ ಆ ಒಂದು ತಪ್ಪಿನ ಅರಿವಾಗಿ ನಾನು ಪುನಃ ನನಗೆ ನಾನು ಐ ಐ ನೋ ನಾಟ್ ಮಚ್ ಆಕ್ಟಿವ್ ಪೊಲಿಟಿಕಲ್ ಕೆರಿಯರ್ ಈಸ್ ಲೆಫ್ಟ್ ಬಿಹೈಂಡ್ ನಿ ಅತ್ಯಂತ ಕ್ರಿಯಾಶೀಲವಾದಂಥ ರಾಜಕಾರಣ ಜಾಸ್ತಿ ಇಲ್ಲ ಇನ್ನು ಹಾಗಾಗಿ ಇರ್ತಕ್ಕಂಥ ನಮ್ಮ ರಾಜಕೀಯ ಬದುಕೇನಿದೆ ಅದನ್ನು ಯಾವ ಪಕ್ಷ ನನಗೆ ರಾಜಕೀಯ ಜೀವನವನ್ನು ಕೊಟ್ಟಿದೆ ಯಾವ ಪಕ್ಷ ನನ್ನನ್ನು ಗುರುತಿಸಿದೆ ಆ ಪಕ್ಷದಲ್ಲಿ ನಮಗೆ ಉಳಿದಂಥ ಸೇವೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಮ್ಮ ಮಾತೃ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಬಂದಿದ್ದೇನೆ ನನ್ನನ್ನು ಅತ್ಯಂತ ಗೌರವದಿಂದ ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ನಾಯಕರುಗಳಂತ ಮಾನ್ಯ ಡಾಕ್ಟರ್ ಪರಮೇಶ್ವರ್ ಅವರವರು ಮಾನ್ಯ ಅವರು ಮತ್ತು ವಾಸೂರ್ ಅವರು ನಮ್ಮ ಶಾಸಕರು ಮಿತ್ರರುಗಳು ಮತ್ತು ನಮ್ಮ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥವರು ಮಾಜಿ ಶಾಸಕರುಗಳು ಮತ್ತು ವೇದಿಕೆ ಮೇಲೆ ಎಲ್ಲ ಗಣ್ಯರುಗಳು ನಮ್ಮ ಕಾರ್ಯದರ್ಶಿ ಎಲ್ಲರೂ ಕೂಡ ಇವತ್ತು ನಾನು ಅತ್ಯಂತ ಆತ್ಮೀಯವಾಗಿ ಗೌರವವಾಗಿ ನನ್ನನ್ನು ಬರ್ಮಾಡ್ಕೊಂಡಿದ್ದಾರೆ ನನಗೆ ಇನ್ನೂ ಹೆಚ್ಚು ಜವಾಬ್ದಾರಿ ಸಾರ್ವಜನಿಕವಾಗಿ ಹೆಚ್ಚು ಜವಾಬ್ದಾರಿ ಇದೆ ಹಾಗಾಗಿ ಮುಂದಿನ ದಿನಗಳಲ್ಲಾದರೂ ಕೂಡ ನಾವು ಏನಾದ್ರೂ ಲೋಪದೋಷಗಳಾಗಿದ್ರೆ ತಪ್ಪುಗಳಾಗಿದ್ರ ಅದು ಸರ್ಪಡಿಸ್ಕೊಂಡು ಸಾರ್ವಜನಿಕ ಜೀವನದಲ್ಲಿ ಸಾರ್ವಜನಿಕ ಬದುಕಿನಲ್ಲಿ ಸ್ವಲ್ಪ ಹೆಸರು ಮಾಡಿ ಉಳ್ ಉಳ್ಕೊಂಡ್ರೆ ಅದನ್ನ ಅಷ್ಟೇದು ಅದೇ ನಮ್ಮ ದೊಡ್ಡ ಆಸ್ತಿ ಅದನ್ನ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ನಾನು ಹಾಗಾಗಿ ಏನಾದರೂ ಮಾಡಿ ಮುಂದಿನ ದಿನಗಳಲ್ಲಿ ಅದನ್ನು ಗಳಿಸ್ಕೊಳ್ಳೋಣ ಅಂತೇಬಿಟ್ಟು ಹೇಳಿ ನಾನು ಭಾಳ ಋಣಿಯಾಗಿದ್ದೇನೆ ಕಾಂಗ್ರೆಸ್ ಪಕ್ಷಕ್ಕೆ ನನ್ನ ಬಹಳ ಅತ್ಯಂತ ಗೌರವದಿಂದ ನನ್ನ ಬರ್ಮಾಡ್ಕಂಡಿದ್ದೀರಿ ನಾನು ಪ್ರಾಮಾಣಿಕವಾಗಿ ಆ ಪಕ್ಷದಲ್ಲಿ ನನ್ನ ಮುಂದಿನ ಸಾರ್ವಜನಿಕ ಬದುಕನ್ನ ಕಳೆದು ಆ ಪಕ್ಷಕ್ಕೆ ಸೇವೆಯನ್ನು ಮಾಡ್ತೀನಿ ತಮ್ಮೆಲ್ಲರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳು ಇವತ್ತು ಈ ಕಾರ್ಯಕ್ರಮಕ್ಕೆ ತಾವು ಜಿಲ್ಲೆಯ ಮೂಲ ಮೂಲೆಯಿಂದ ಬಂದಿದ್ದೀರಿ ತಮಗೂ ಕೂಡ ಮತ್ತೆ ಎಲ್ಲ ಜಿಲ್ಲೆಯ ಎಲ್ಲ ಮುಖಂಡರುಗಳು ಕೂಡ ಬಹುತೇಕ ಎಲ್ಲರೂ ಕೂಡ ನಮಗೆ ಇವತ್ತು ಈ ಒಂದು ಸೇರ್ಪಡೆ ಆಗಲಿ ಆಯ್ತು ನಾವೆಲ್ಲ ನಮ್ದು ಸಹಕಾರ ಮಾಡ್ತೀವಿ ಅಂತ ಒಂದು ದೊಡ್ಡ ಮನಸ್ಸನ್ನ ಅವರು ಕೂಡ ಹೇಳಿದ್ದಾರೆ ಹಾಗಾಗಿ ಅವ್ರಿಗೂ ಕೂಡ ನಾನು ನನ್ನ ನನ್ನ ನಮಸ್ಕಾರಗಳನ್ನ ಹೇಳ್ತಾ ತಮ್ಮೆಲ್ಲರೂ ಕೂಡ ಒಂದಿಸಿ ನಾನು ಮಾತು ಮುಗಿಸ್ತೀನಿ ನಮಸ್ಕಾರ